ಹೌದು.
ಆಮೇಲೆ ಕೆಲವೊಂದು ಗುಲ್ಬರ್ಗದಲ್ಲಿ ಆಗ್ತಕ್ಕಂಥ ಇದರಲ್ಲಿ ನಾನು ಪೇಂಟಿಂಗ್ಸ್ ಕಳಿಸಿದ್ದೀನಿ.
ಓಹೋ,
ಒಂದೆರಡು ಪೇಂಟಿಂಗ್ ದೆಹಲಿವರೆಗೂ ಹೋಗಿದ್ದಾವೆ. ಹಾಂ, ಅಲ್ಲಿ ತನಕ ಅಂದರೆ ಎಕ್ಸಿಬಿಷನ್, ಕಾಮನ್ ಎಕ್ಸಿಬಿಷನ್ ಕರೆದಿರ್ತಾರಲ್ಲಿ, ಅದನ್ನು ಅರ್ಜಿ ಹಾಕಿ ಪೇಂಟಿಂಗ್ಸ್ ಎಲ್ಲ ಕಳಿಸಿದ್ದೀನಿ.
ಡೆಲ್ಲಿವರೆಗೂ ಹೋಗಿದ್ದಾವೆ. ಹೌದು ಹೌದು.
ಈ ಕೇವಲ ಪೆನ್ಸಿಲಿಂದ ಮಾಡಿರ್ತಕ್ಕಂಥ ಆರ್ಟ್ ಇದು.
ಲತಾ ಮಂಗೇಶ್ಕರ್.
ಹಾಂ, ಲತಾ ಮಂಗೇಶ್ಕರು ಇವರು ನನ್ನ ತಾಯಿ,
ಹೌದು ಹೌದು.
ನಮ್ಮ ತಂದೆಯವರು ಇವರು. ಇವೆಲ್ಲ ಪೆನ್ಸಿಲಿಂದೇ ಮಾಡಿರ್ತಕ್ಕಂಥದ್ದು. ಸುಮಾರು 200ಕ್ಕೂ ಹೆಚ್ಚು ಪೆನ್ಸಿಲ್ ವರ್ಕ್ ಮಾಡಿದ್ದೀನಿ ಈ ಥರದ್ದು ಪೋರ್ಟ್ರೇಟ್ ವಾಟರ್ ಕಲರ್ಲಿಂದ ಮಾಡಿರ್ತಕ್ಕಂಥದ್ದು.
ಮೊದಲಲ್ಲಿ. ಹಾಂ ಹಾಂ ಹಾಂ.
ಅದು ಬಹಳ ವೈರಲ್ ಆಯಿತು.
ಓಹೋ, ಹ್ಞೂ ಹ್ಞೂ.
ಆ ನಂತರ ಈ ಆರ್ಟಲ್ಲಿ 2121 ಆಕಳುಗಳಿದೆ ಇದರಲ್ಲಿ.
ಇದರಲ್ರ?
ಇದು ಹಿಂದಕ್ಕೆ ನಾವೆಲ್ಲ ಸಣ್ಣವರಿದ್ದಾಗ ನೋಡ್ತಿದ್ದೀವಿ, ಈ ನೀರಾಂಜನದವ್ರು ಅಂತ ಹೇಳಿ ಬರ್ತಿದ್ರು.
ಹೌದೌದು. ನಿರಂಜನ್. ಸ್ನೇಹಿತರೆ ನಮಸ್ಕಾರ, welcome to SS Kadakol channel. ನಾವೇ ಪ್ರೀತಿ ಅಮೃತ ಸುಬೇದ. ನಾವು ಇತ್ತಿರೋದು ಕೆಂಬಾವಿ ಗ್ರಾಮದಲ್ಲಿ, ಅಂದರೆ ನಮ್ಮ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ಬರ್ತಕ್ಕಂಥ ಈ ಒಂದು ಕೆಂಬಾವಿ ಗ್ರಾಮದಲ್ಲಿರ್ತಕ್ಕಂಥದ್ದು. ಇಲ್ಲಿನ ವಿಶೇಷವಾದಂಥ ವ್ಯಕ್ತಿ ಅಂತ ಹೇಳ್ಬೋದು, ಸಕಲ ಕಲಾ ವಲ್ಲಭ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದು ನೋಡ್ಬೋದು ಟೈಟಲನ್ನು. ಅಂಥ ಒಂದು ಕಲೆಯಲ್ಲಿ ಪ್ರತಿಭೆಯನ್ನು ಉಳ್ತಕ್ಕಂಥವ್ರು. ಅಷ್ಟೇ ಅಲ್ಲ, ಚಿತ್ರಕಲೆ, ಸಂಗೀತದಲ್ಲಿ ಹಲವಾರು ಒಂದು ಕಲೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಿರ್ತಕ್ಕಂಥವ್ರು ಶ್ರೀ ಹಳ್ಳೇರಾವ್ ಕುಲಕರ್ಣಿಯವರು. ಎಸ್, ಇವಾಗ ಬಂದಿದ್ದೀವಿ ಅವ್ರ ಮನೆಗೆ. ಇವಾಗ ಮನೆ ಒಳಗೆ ಹೋಗೋಣ ಬನ್ನಿ. ಅವ್ರದ್ದೊಂದು ಆರ್ಟ್ ಗ್ಯಾಲರಿ ಇದೆ, ಯಾವ ಥರ ಇದೆ ಎತ್ತ ಅದನ್ನು ಕಂಪ್ಲೀಟ್ ಆಗಿ, ಜೊತೆಗೆ ಅವರ ಜೀವನ ಹೇಗೆ ನಡೀತಾ ಇದೆ, ಅವರ ಲೈಫ್ ಸ್ಟೋರಿಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಎಸ್, ಬನ್ನಿ ಇವಾಗ ಮನೆಯ ಒಳಗಡೆ ಹೋಗೋಣ. ಹೇಳಿರೋ ಹಾಗೆ ಸಕಲ ಕಲಾ ವಲ್ಲಭರಂತಲೇ ಹೇಳಿದ್ದೀನಿ ಕೂಡ. ಎಸ್, ಅವರ ಒಂದು ಜೀವನಕ್ಕೆ ತಮಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಎಸ್, ನಮಸ್ಕಾರ ರೀ ಹಳೇರವರೇ.
ನಮಸ್ಕಾರ ಸರ್, ಬರ್ರಿ ಬರ್ರಿ ಸರ್, ಬರ್ರಿ ಬರ್ರಿ.
ನಮಸ್ತೆ ನಮಸ್ತೆ, ಹೆಂಗಿದ್ದೀರಿ?
ಆರಾಮಿದ್ದೀವಿ ಸರ್, ತಾವು ಹೆಂಗಿದ್ದೀರಿ?
ಹೌದು, ಚೆನ್ನಾಗಿದೆ ಸರ್. ಅದೇ ಕೇಳ್ಪಟ್ಟೆ ಪೇಂಟಿಂಗಲ್ಲಿ ತಮಗೆ ಆಸಕ್ತಿ ಜಾಸ್ತಿ ಅಂತೇಳಿ. ಸೊ ಆ ಒಂದು ಪೇಂಟಿಂಗ್ ಬಗ್ಗೆ ಆಗಿರ್ಬೋದು, ತಮ್ಮ ಜೀವನ ಶೈಲಿ, ಇದನ್ನೆಲ್ಲ ಹೇಗೆ ಕರಗತ ಆಯಿತು ಅಂತ ಹೇಳ್ಬಿಟ್ಟು ಒಂದಿಷ್ಟು ತಿಳ್ಕೊಳ್ಳೋಣ ಅಂತೇಳಿ ಬಂದಿದ್ದು.
ಭಾಳ ಸಂತೋಷ ಸರ್, ಭಾಳ ಸಂತೋಷ. ಒಬ್ಬ
ನಿಮ್ಮದು ಆರ್ಟ್ ಗ್ಯಾಲರಿ ಇದೆ ಅಂತ ಕೇಳ್ಪಟ್ಟೆ, ಅದನ್ನು ನೋಡುವ ಎಲ್ಲಿದೆ ಅಂತ ಈಗ.
ಹೌದು ಸರ್, ಹೌದು. ಹಾಂ ಸರ್, ಚಂಪಾ ಆರ್ಟ್ ಗ್ಯಾಲರಿ ಅಂತಿದೆ, ಇಲ್ಲಿ ಮೇಲ್ಗಡೆ ಇದೆ.
ಓಕೆ, ಸರಿ, ನೋಡುವ ಸರ್.
ಬನ್ನಿ ಬನ್ನಿ ಸರ್, ತೋರಿಸ್ತೀನಿ ಬರ್ರಿ ಬರ್ರಿ ಸರ್.
ಓಕೆ, ಬನ್ನಿ. ಅಂದರೆ ಸಪ್ರೇಟಾಗಿ ಮಾಡಿಟ್ಟಿದ್ದಾರೆ ಆರ್ಟ್ ಗ್ಯಾಲರಿ.
ಹೌದು ಸರ್, ಮೇಲ್ಗಡೆ ಅಂದರೆ ಮೇಲ್ಗಡೆ ಕಟ್ಟಿದ್ದು.
ಹಾಂ ಹಾಂ.
ನಾವು ನಮ್ಮ ಮನೆಗೇನು ಯೂಸ್ ಮಾಡೋಂಗಿಲ್ಲ ಅದನ್ನು.
ಓಹೋ.
ಅದನ್ನು ಟೋಟಲಿ ಸಂಗೀತ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಯಾವುದೇ ಇದ್ದರೂ ಕೂಡ ಅದಕ್ಕೆ ನಾವು ಅದನ್ನು ಬಳಸ್ಕೋತೀವಿ
ಹ್ಞೂ ಹ್ಞೂ. ಅಂದರೆ ಈ ಎಕ್ಸಿಬಿಷನ್ಗೆಲ್ಲ ಹೋಗ್ತಿರಲ್ಲ, ಜಾತ್ರೆ ಇದ್ದಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ?
ಸರ್. ಆಲ್ಮೋಸ್ಟ್ ಆಲ್ ಹೋಗಿರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿಯೂ ಕೂಡ ನಾನು ಪ್ರತಿ ವರ್ಷ ಒಂದು ಎಕ್ಸಿಬಿಷನ್ ಮಾಡಿ ಇಲ್ಲಿ ಮಕ್ಕಳಿಗೆಲ್ಲ ನಾನು ಅದನ್ನು 3 ದಿನ ಇಟ್ಟಿರ್ತೀನಿ.
ಓ, ಈ ಕೆಂಬಾವಿಲ್ ಕೂಡ? ಹಾಂ.
ಹಾಂ, ಅಂದ್ರೆ ನಮ್ಮ ತಂದೆಯವ್ರದ್ದು ಸ್ಮರಣೋತ್ಸವ ಅಂತ ಹೇಳಿ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಆ ಸಂದರ್ಭದಲ್ಲಿ 3 ದಿನ ಎಕ್ಸಿಬಿಷನ್ ಮಾಡಿರ್ತೀನಿ.
ಇಲ್ಲಿ ಕೂಡ?
ಹಾಂ, ಸಂಗೀತ ಕಾರ್ಯಕ್ರಮಗಳು ಎಲ್ಲ ಮಾಡ್ತಾ ಇರ್ತೀನಿ ಸರ್.
Okay okay okay
ಬನ್ನಿ ಸರ್.
ಸರ್, ಇದಲ್ಲ ಏನು ಗೋಡೆಗೆಲ್ಲ ಅಂಟಿಸಿದ್ರಲ್ಲ?
ಸರ್, ಇದು ಪೆನ್ನಿಂದ ಮಾಡಿರ್ತಕ್ಕಂಥ ಆರ್ಟು.
ಓಕೆ, ಪೆನ್ನಿಂದ ಅಂಟಿಸಿರೋದಲ್ಲ ನೀವು?
ಇದು ಕೇವಲ ಪೆನ್ನಿಂದ, ಈ ಜೆಲ್ ಪೆನ್ ಬರ್ತದಲ್ಲ, ಈ ಜೆಲ್ ಪೆನ್ನಿಂದ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ.
ಫಸ್ಟ್ ಒನ್ ನಮ್ಮ ತಂದೆಯವರು.
ಓಹೋ,
ಹ್ಞೂ, ಇದೆಲ್ಲ ಇನ್ನೂ ಸಾಕಷ್ಟಿದೆ, ಆದರೆ ಕೆಲವೊಂದು ಮಾತ್ರ ಇಲ್ಲಿ.
ಹಾಂ ಹಾಂ. ಈ ಪಕ್ಕದಲ್ಲಿರ್ತಕ್ಕಂಥ ಗೊತ್ತಾಗಿರೋದು?
ಸರ್ ಇವರು ಸ್ಯಾಕ್ಸೋಫೋನ್ ವಾದಕರು.
ಹಾಂ, ಇಲ್ಲ. ಓಹೋ ಹೋ.
ಹಾಂ, ಅವರು ಕಲಾಂ ಅವರು, ಅವ್ರು ಪ್ರವೀಣ್ ಗೋಡ್ಖಿಂಡಿ ಅಂತ ಹೇಳಿ ಹಿಂಗೆ ಕೆಲವೊಬ್ಬರು ನನ್ನ ಸ್ನೇಹಿತರು ಇದ್ದಾರೆ.
ಓಹೋ. ಹ್ಞೂ ಹ್ಞೂ.
ಆಮೇಲೆ ಒಳ್ಳೊಳ್ಳೆ ಕಲಾವಿದರು. ಹಿಂಗೆ
ಈಗ ಹೋಗೋಣ ಗ್ಯಾಲರಿಗೆ.
ಬನ್ನಿ ಸರ್, ಬರ್ರಿ ಬರ್ರಿ ಸರ್,
ಸರಿ. ಓಹೋ, ಸೂಪರ್ ಸರ್.
ಬರ್ರಿ
ಸೊ ತಮ್ಮ ಕೆಲಸ ಎಲ್ಲ ಇಲ್ಲೇ ಆರ್ಟ್ ಗ್ಯಾಲರಿಲಿ.
ಸರ್. ಎಲ್ಲ ಇಲ್ಲೇ ಮಾಡ್ತೀನಿ ನಾನು ವರ್ಕು.
ಓ ಓಹೋ.
ಸಂಗೀತ ಪ್ರಾಕ್ಟೀಸೇ ಆಗಿರ್ಬೋದು, ನಾನು ಸಂಗೀತ ಕಲಾವಿದನಲ್ಲ, ಸುಮ್ಮನೆ ಹಾಬಿ ಅದು ನಮ್ಮ ತಂದೆಯವರಿಂದ ಬಂದಿರತಕ್ಕಂಥದ್ದು.
ಹ್ಞೂ ಹ್ಞೂ. ಓ, ಅಂದರೆ ವಾದ್ಯಗಳು ಕೂಡ ನುಡಿಸ್ತೀರಾ?
ಸುಮ್ಮನೆ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಸರ್. ನೋಡಿಸ್ತೀನಿ sir, almost all harmonium, tabla, flute, ಡೋಲಕ್ಕು, ದಮಡಿ ಕೆಲವೊಂದೆಲ್ಲ ನುಡಿಸ್ತಾ ಇರ್ತೀನಿ, ಹಾಡ್ತೀನಿ, ಹಾಡು ರಚನೆ ಮಾಡ್ತೀನಿ.
ಹ್ಞೂ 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 ಹ್ಞೂ. ಓಹೋ. ಅಂದರೆ ಈ ಕಲೆ ಜೊತೆಗೆ ಅದು ಕೂಡ ಕಲ್ತಿದ್ದೀರಾ?
ಅದು ಕಲ್ತೀನಿ ಅನ್ನೋದಕ್ಕಿಂತ ನಮ್ಮ ತಂದೆಯವರಿಂದ ಬಳವಳಿಯಾಗಿ ಬಂದಿರತಕ್ಕಂಥದ್ದು ಸರ್ ಅದು.
ನಿಮ್ಮ ತಂದೆಯವ್ರ ಹೆಸರು?
ಸುರೇಂದ್ರ ರಾವ್ ಕುಲಕರ್ಣಿ ಅಂತ ಹೇಳಿ ಅವರು ಅನೇಕ ದಾಸ ಸಾಹಿತ್ಯವನ್ನೆಲ್ಲ ತುಂಬ ಬರೆದಿದ್ದಾರೆ.
ಓಕೆ.
ಅವರಿಗೆ ಈ ಭಾಗಕ್ಕೆ ಕೆಂಭಾವಿ ಭೀಮದಾಸರು ಅಂತ ಹೇಳಿ ಅವರಿಗೆ ಕರೀತಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ. ಓ, ಇದೆಲ್ಲ.
ಹಾಂ
ಹ್ಞೂ ಹ್ಞೂ. ಅಲ್ಲ, ಇದನ್ನೆಲ್ಲ ಹೆಂಗೆ ಗಳಿಸ್ತೀರಂತ ನೀವು?
ಸರ್, ನಂದು ಅದೇ ಚಿತ್ರಕಲೆಯಲ್ಲಿ ಡಿಪ್ಲೊಮಾ ಪದವಿ ಮಾಡ್ಕೊಂಡಿದ್ದೀನಿ ಸರ್. ಅದನ್ನು ನಾನು
ತಮ್ಮದು ವಿದ್ಯಾಭ್ಯಾಸ ಎಲ್ಲಿ ಆಗಿದ್ದು?
ನಂದು ವಿದ್ಯಾಭ್ಯಾಸ 2 ವರ್ಷ ಸಿಂದಗಿ ಮಾಡಿಕೊಂಡೆ sir, DMC first year second year.
ಹಾಂ ಹಾಂ.
ಆ ನಂತರ ಬಿಜಾಪುರದಲ್ಲಿ SS art institute ಅಂತ ಶ್ರೀ ಸಿದ್ದೇಶ್ವರ ಕಲಾಮಂದಿರ ಅಂತ ಹೇಳಿ ಅಲ್ಲಿ ಮಿಕ್ಕಿದ್ದೆಲ್ಲ ನಾನು AMGD ಅಲ್ಲಿ ಮಾಡಿಕೊಂಡೆ
ಹ್ಞೂ ಹ್ಞೂ ಹ್ಞೂ. ಪ್ರೈಮರಿ ಎಲ್ಲ ಸ್ಕೂಲು ಇಲ್ಲ ಕೆಂಬಾವಿಲಿನ?
ಸರ್. ಕೆಂಭಾವಿಯಲ್ಲಿ ಆದದ್ದು, ಕೆಂಭಾವಿಯಲ್ಲಿ ಆದದ್ದು, ಕೆಂಭಾವಿಯಲ್ಲಿ ಸರ್.
ಸೊ ಅಂದರೆ 1 to 10thವರೆಗೂ ಕೆಂಬಾವಿಲಿನ ಆಗಿದೆ. ಆನಂತರ PUCಗೆ ಆ ಕಡೆ ಹೋಗಿದೆ ಹಂಗಾರೆ, ಸಿಂದಗಿ ಮತ್ತು ವಿಜಯಪುರ.
ಆ ಕಡೆ ಸಿಂದಗಿ ಮತ್ತು ಬಿಜಾಪುರ ಹೋದೆ ಸರ್. ಹಾಂ
ಓಕೆ ಓಕೆ. ಅಲ್ಲಿಂದ ಈಗ ನಿಮ್ಮದು ಆರ್ಟ್ ಎಲ್ಲಿ ಮತ್ತೆ ಎಲ್ಲಿ ಸೆಲೆಕ್ಟ್ ಆಗಿ ಬಂದ್ರಿ?
ಹಾಂ
ಅಂದರೆ ಲೈಕ್ ಈಗ ಕೆಲವೊಂದಿಷ್ಟು ಎಕ್ಸಿಬಿಷನ್ ಇರ್ತಾವಲ್ಲ ನಿಮ್ಮ ಕಾಲೇಜಲ್ಲಿ, ಆ ಥರದಂಥದ್ದು.
ಹಾಂ ಸರ್. ಅಂದರೆ ಬಿಜಾಪುರದಲ್ಲೇ ಈಗ ರಾಜ್ಯ ಮಟ್ಟದ ಚಿತ್ರಕಲಾ ಪ್ರದರ್ಶನಗಳಿದ್ದು ನಾನಿರುವಾಗ ಅಲ್ಲೊಂದು 2-3 ಚಿತ್ರಕಲಾ ಪ್ರದರ್ಶನದಲ್ಲಿ ನಂದು ಪ್ರದರ್ಶನ ಆಯಿತು.
ಹೌದು ಹೌದು. ಹ್ಞೂ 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 ಹ್ಞೂ
ಅದಾದ ನಂತರ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನ ಸಾಕಷ್ಟು ಕಡೆಗಳಲ್ಲಿ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನಗಳೆಲ್ಲ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಹೇಳಿದ್ನಲ್ಲ, ಕೆಂಭಾವಿ ಮಾಡಿದ್ದೀನಿ.
ಹೌದು.
ಆಮೇಲೆ ಕೆಲವೊಂದು ಗುಲ್ಬರ್ಗದಲ್ಲಿ ಆಗ್ತಕ್ಕಂಥ ಇದರಲ್ಲಿ ನಾನು ಪೇಂಟಿಂಗ್ಸ್ ಕಳಿಸಿದ್ದೀನಿ.
ಓಹೋ,
ಒಂದೆರಡು ಪೇಂಟಿಂಗ್ ದೆಹಲಿವರೆಗೂ ಹೋಗಿದ್ದಾವೆ. ಹಾಂ, ಅಲ್ಲಿ ನಾನು ಅಂದರೆ ಎಕ್ಸಿಬಿಷನ್, ಕಾಮನ್ ಎಕ್ಸಿಬಿಷನ್ ಕರೆದಿರ್ತಾರಲ್ಲಿ, ಅದನ್ನು ಅರ್ಜಿ ಹಾಕಿ ಪೇಂಟಿಂಗ್ಸ್ ಎಲ್ಲ ಕಳಿಸಿದ್ದೀನಿ, ಬೆಂಗಳೂರಿಗೆ ಕಳಿಸಿದ್ದೀನಿ.
ಡೆಲ್ಲಿವರೆಗೂ ಹೋಗಿದ್ದ? ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಇನ್ನೇನು ಚಿತ್ರಕಲಾ ಪರಿಷತ್ನಲ್ಲಿ ಎಕ್ಸಿಬಿಷನ್ ಮಾಡ್ಬೇಕು ಇನ್ಮೇಲೆ, ಟ್ರೈ ನಡೆಸ್ತಾ ಇದ್ದೀನಿ.
ಓಹೋ. ಈ ಪೇಂಟಿಂಗ್ಸ್ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ಬೋದಲ್ಲ? ಅಂದರೆ ಯಾವ್ದು ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದಾವಲ್ಲ, ಸೊ ಯಾವ್ಯಾವ ಥರ ಅದುಗಳು ಥರ ಇದೆಲ್ಲ ಚಿತ್ರಕಲೆ ಬಗ್ಗೆ.
ಹಾಂ, ಹೇಳ್ಬೋದು ಚಿತ್ರಕಲೆ ಬಗ್ಗೆ ಹೇಳ್ತೀನಿ.
ಸರ್, ಚಿತ್ರಕಲೆಯಲ್ಲಿ ಸಾಕಷ್ಟು ಪ್ರಕಾರಗಳಿವೆ.
ಹಾಂ.
ಅಂದ್ರೆ ಅವರು ಕೆಲವೊಂದು ಕಲಾವಿದರು ತಾವಾಗೇ ಕೆಲವೊಂದನ್ನು ಸೃಷ್ಟಿ ಮಾಡ್ಕೊಳ್ಬೋದು. ಅಂದ್ರೆ ಈಗ ಹೆಂಗೆ ಈಗ ಮಣ್ಣಿನಲ್ಲಿ ಮಾಡ್ತಕ್ಕಂಥವ್ರು ತಮಗೆ ಬೇಕಾದ ರೀತಿಯಲ್ಲಿ ಮಾಡಿಫೈ ಮಾಡ್ಕೊಳ್ತಿರ್ತಾರೆ.
ಓ ಹೌದು.
ಚಿತ್ರಕಲೆಯಲ್ಲಿ ಕೂಡ ಈ ಮಾಡರ್ನ್ ಆರ್ಟ್ ಅಂತ ಹೇಳಿ ಬರ್ತದೊಂದು. ಆಮೇಲೆ ಈ ಪೆನ್ಸಿಲ್ ವರ್ಕ್ ಅಂತ ಹೇಳಿ ಬರ್ತದೆ ಸರ್. ಈಗ ಪೆನ್ಸಿಲ್ ವರ್ಕ್ ಅಂದರೆ ಈ ಥರ ಈ ಕೇವಲ ಪೆನ್ಸಿಲಿಂದ ಮಾಡಿರ್ತಕ್ಕಂಥ ಆರ್ಟ್ ಇದು.
ಹ್ಞೂ ಹ್ಞೂ. ಓ, ಪೆನ್ಸಿಲಿಂದ ಓಕೆ.
ಪೆನ್ಸಿಲಿಂದ ಮಾಡಿರ್ತಕ್ಕಂಥದ್ದು, ಮತ್ತೊಂದು ಏನಿಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಲತಾ ಮಂಗೇಶ್ಕರ್.
ಹಾಂ, ಲತಾ ಮಂಗೇಶ್ಕರು, ಆಮೇಲೆ ಇವರು ನನ್ನ ತಾಯಿ.
ಓಕೆ. ಹೌದ್ರಾ? ಹಾಂ ಹಾಂ ಹಾಂ.
ಹಾಂ ಹಾಂ,
Okay okay.
ನನ್ನ ತಾಯಿ, ನಮ್ಮ ತಂದೆಯವರು ಇವರು. ಇವೆಲ್ಲ ಪೆನ್ಸಿಲಿಂದೇ ಮಾಡಿರ್ತಕ್ಕಂಥದ್ದು. ಸುಮಾರು ಇಂಥದ್ದು 200ಕ್ಕೂ ಹೆಚ್ಚು ಪೆನ್ಸಿಲ್ ವರ್ಕ್ ಮಾಡಿದ್ದೀನಿ. ಈ ಥರದ್ದು ಪೋರ್ಟ್ರೇಟ್ ಮಾಡಿದ್ದೀನಿ, 200ಕ್ಕೂ ಹೆಚ್ಚು ಮಾಡಿದ್ದೀನಿ ಸರ್.
200ಕ್ಕೆ ಹೆಚ್ಚು ಇದಾರೆ. ಓ ಹೋ ಹೋ ಹೋ.
ಸಾಕಷ್ಟು ಜನರು ಹೇಳಿದಾರೆ, ಅವ್ರಿಗೂ ಮಾಡಿಕೊಟ್ಟಿದ್ದೀನಿ.
ಹಾಂ ಹಾಂ ಹಾಂ.
ಕೆಲವು ಜನರಿಗೆ ನಾನು ಕೆಲವೊಂದು ಅಪೇಕ್ಷೆಯಿಂದ ಮಾಡಿರ್ತೀನಿ.
ಹೌದು ಹೌದು.
ಹಾಂ, ಆಮೇಲೆ ಈ ಪೆನ್ನಿಂದ ಕೂಡ ಮಾಡ್ತಾರೆ ಸರ್.
ವಾವ್.
ಇದು ಪೆನ್ನಿನ ಆರ್ಟ್, ಇಲ್ಲೇ ಬರ್ರಿ.
ಹ್ಞೂ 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 ಹ್ಞೂ
ಇದು ಜೆಲ್ ಪೆನ್ನಿಂದ ವಿತೌಟ್ ಪೆನ್ಸಿಲ್ ಡೈರೆಕ್ಟಾಗಿ ನಾವು ಇದನ್ನ ಮಾಡ್ತಾ ಹೋಗ್ಬಿಡೋದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಎಲ್ಲೂ ಒಂಚೂರು ಇದಾಗಲ್ಲಲ್ವಾ ಅಷ್ಟೊಂದು ಅದನ್ನ ನೀಟಾಗಿ.
ಹಾಂ, ಇದನ್ನ ಇದೇ. ಹಾಂ, ಅದು ಒಂದು ಕೆಟ್ಟರೆ ಮತ್ತೊಂದೇ ಮಾಡ್ಬೇಕು ನಾವು.
ಹೌದೌದು, ಅದನ್ನೇ. ಯಾಕಂದ್ರೆ ಇಷ್ಟೊಂದು ಪೆನ್ ಇಲ್ಲ ಅಂದ್ರೆ ಅದು ಇದು ಮಾಡೋಕ್ಕಾಗಲ್ಲ.
ಹಾಂ, ಇದು ವಾಟರ್ ಕಲರ್ಲಿಂದ ಮಾಡಿರ್ತಕ್ಕಂಥದ್ದು, ಧನ್ವಂತರಿದು.
ಧನ್ವಂತರಿ ಇದು ವಾಟರ್ ಕಲರ್ ಅದು.
ವಾಟರ್ ಕಲರ್ಲಿಂದ ಈ ಕೊರೋನಾ ಟೈಮಲ್ಲಿ ಇದನ್ನು ವಿಶೇಷವಾಗಿ ಮಾಡಿದ್ದು
ಹಾಂ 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 ಹಾಂ. ಟೈಮ್ ಎಷ್ಟು ತಗೋದು ಸರ್ ಅದು ಮಾಡೋಕ್ಕೆ?
ಸರ್. ಹೀಗೆ ಏನೋ ಬೇಜಾರಾದರೆ ಒಂದು 5-6 ದಿನ ತಗೊಳ್ತೀನಿ, ಏನೋ ಮೂಡ್ ಬಂತು ಅಂದರೆ ರಾತ್ರಿ ಹಗಲು ಕೂಡಿ ಮಾಡಿಬಿಡ್ತೀನಿ ಸರ್.
ಓಹೋ
ಇದು ಇನ್ನೊಂದು ವಿಶೇಷ ಏನಂದರೆ, ಈ ಆರ್ಟಲ್ಲಿ ಮೊದಲೊಂದು ಆರ್ಟಲ್ಲಿ 224 ಆಕಳುಗಳನ್ನು ಮಾಡಿದ್ದೆ ಮೊದಲು ಒಂದು.
ಓಹೋ. ಹ್ಞೂ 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 ಹ್ಞೂ. ಇದರಲ್ಲಿ ಮೊದಲಲ್ಲಿ. ಹಾಂ ಹಾಂ ಹಾಂ.
ಅದು ಬಹಳ ವೈರಲ್ ಆಯಿತು.
ಓಹೋ.
ಆ ನಂತರ ಈ ಆರ್ಟಲ್ಲಿ 2121 ಆಕಳುಗಳಿದೆ ಇದರಲ್ಲಿ.
ಹ್ಞೂ ಹ್ಞೂ. ಇದರಲ್ರ?
ಹಾಂ, ನೀವು ಸ್ವಲ್ಪ ಜೂಮ್ ಮಾಡಿ ತೊಗೊಂಡ್ರೆ ಬರ್ಬೋದು ಇದರಲ್ಲಿ.
ಬಾ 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 ಬಾ.
ಇಲ್ಲಿ ಕೆಳಗಿನ ಲೇಯರ್ನಲ್ಲಿ ಇಲ್ಲಿ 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 ಇವೆಲ್ಲ ಆಕಳುಗಳು ಫುಲ್ಲು. ಅಂದರೆ ಕೃಷ್ಣ, ಹಾಂ, ಈ ದನ ಕಾಯ್ಲಿಕ್ಕೆ ಹೋಗಿದಿರ್ತಲ್ಲ, ಸುಮ್ಮನೆ ಆ ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನ ಮಾಡ್ತಾ ಮಾಡ್ತಾ ಹೋದೆ.
ಮಧ್ಯದಲ್ಲಿ ಕೃಷ್ಣ. ಹ್ಞೂ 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 ಹ್ಞೂ. ಹೌದು ಹೌದು. ಕಾನ್ಸೆಪ್ಟ್. ಹ್ಞೂ.
ಸುಮ್ಮನೆ 1008 ಮಾಡ್ಬೇಕಂತ ಹೋದೆ, ಇನ್ನು ಪ್ಲೇಸ್ ಉಳಿತು, ಹಂಗೆ ಮಾಡ್ತಾ ಮಾಡ್ತಾ ಹೋದೆ.
ಓಹೋ ಹೋ. ಹ್ಞೂ. ಹೆವಿ ಆಗಿದೆ.
ಆಮೇಲೆ ಮಿನಿಯೇಚರ್ ಆರ್ಟ್ ಅಂತ ಈಗ ನಾ ಎಲ್ಲ ಮಾಡಿದ್ದು ಮಿನಿಯೇಚರ್, ಟ್ರೆಡಿಷನಲ್ ಅಂತೂ ಕರೀತಾರೆ ಇದಕ್ಕೆ, ಸಾಂಪ್ರದಾಯಿಕ ಕಲೆ ಅಂತ ಕರೀತಾರೆ.
ಇದು ಮಿನಿಯೇಚರ್ ಆರ್ಟ್ ಇವೆಲ್ಲ. ಹೌದು ಹೌದು. ಹಾಂ.
ಆಮೇಲೆ ಇದಕ್ಕೆ ಲ್ಯಾಂಡ್ಸ್ಕೇಪ್ ಅಂತ ಕರಿತೀವಿ.
ಇದಕ್ಕೆ ಇದು ವಾಟರ್ ಕಲರ್ಲಿಂದ ಆಕ್ಚುಲಿ ಇದು ಆಯಾ ಪ್ಲೇಸಿಗೆ ಹೋಗಿ ಮಾಡ್ಬೇಕು, ಬೆಳಗ್ಗೆ ಅಥವಾ ಸಾಯಂಕಾಲ.
ನೇಚರ್.
ಆ ನೇಚರ್ದು ಈ ಥರದ್ದು ಬರ್ತದೆ. ಆಮೇಲೆ ನೀವೆಲ್ಲ ನೋಡಿದ್ರಿ, ಇದು ಕ್ಯಾನ್ವಾಸ್ ವರ್ಕ್ ನೋಡಿದ್ರಿ, ಅದು ಎಲ್ಲ ಬಟ್ಟೆ ಮೇಲೆ ಮಾಡ್ತಕ್ಕಂಥದ್ದು.
ಬಟ್ಟೆ ಮೇಲೆ?
ಹಾ, ಬಟ್ಟೆ ಮೇಲೆ. ಇನ್ನು ಕೆಲವೊಂದು ಈ ಕಟ್ಟಿಗೆ ಕಡ್ಡಿ ಚಾಪಿ ಬರ್ತಲ್ಲ, ಚಾಪಿ ಮೇಲೆ ಆರ್ಟ್ ಮಾಡ್ತಾರೆ. ಈ ಥರ. ಈ ಸಾಕಷ್ಟು ಆರ್ಟ್ಗಳು ವಿಭಿನ್ನ ರೀತಿಯಲ್ಲಿದೆ. ನಾನು ಆಲ್ಮೋಸ್ಟ್ ಆಲ್ ಎಲ್ಲ ವರ್ಕನ್ನು ಮಾಡ್ತೀನಿ. ಅದು ನನ್ನ ವಿಶೇಷ. ಹೆಚ್ಚಾಗಿ ಹೆಚ್ಚು ಪೆನ್ ವರ್ಕ್ ನನಗೆ ಇಂಟ್ರೆಸ್ಟ್ ಭಾಳ.
ಜಾಸ್ತಿ ಇರೋದು.
ಪೆನ್ ವರ್ಕ್ ನನಗೆ ಇಂಟ್ರೆಸ್ಟ್.
ಪೇಂಟಿಂಗು?
ಈ ಪೇಂಟಿಂಗ್ ಎಲ್ಲ ಇದು ಕ್ಯಾನ್ವಾಸ್ ಮೇಲೆ ಆಯಿಲ್ ಕಲರ್ ಆಗಿರ್ಬೋದು, ಆಮೇಲೆ ಅಕ್ರೈಲಿಕ್ ಕಲರ್ ಆಗಿರ್ಬೋದು, ಆ ಕಲರ್ನಿಂದ ಮಾಡ್ತಕ್ಕಂಥದ್ದು.
ಸೊ ಈ ಒಂದು ಪೇಂಟಿಂಗ್ ನೋಡಿದ ತಕ್ಷಣ ಒಂಥರ ಏನು ವಿಶೇಷತೆ ಇರೋ ತಿಳ್ಕೊಬೇಕನ್ನೋ ಆಸಕ್ತಿ.
ಹಾ ಸರಿ. ಆದ್ರೆ ಈ ಪೇಂಟಿಂಗ್ ಏನಿದೆ ಅಲ್ಲ, ಇದು ಹಿಂದಕ್ಕೆ ನಾವೆಲ್ಲ ಸಣ್ಣವರಿದ್ದಾಗ ನೋಡ್ತಿದ್ದೀವಿ, ಈ ನೀರಾಂಜನದವ್ರು ಅಂತ ಹೇಳಿ ಬರ್ತಿದ್ರು, ಪೋತರಾಜರು ಬರ್ತಿದ್ರು. ಅಂದ್ರೆ ಒಂಥರ ಅದು ಟ್ರೆಡಿಷನಲ್, ಸಾಂಪ್ರದಾಯಿಕವಾಗಿ ಎಷ್ಟೋ ಜನ ಈ ಪೋತರಾಜರೆಲ್ಲ ಓಣಿಯಲ್ಲಿ ಆಟ ಆಡ್ತಿದ್ರು. ಆಮೇಲೆ ನೀರಾಂಜನದವ್ರು ಬಂದು ಅದು ಜಾದೂ ಮಾಡ್ತಿದ್ರು, ಏನೋ ನುಂಗದು ಈ ತರ ಎಲ್ಲ ಮಾಡ್ತಾ ಇದ್ರು. ಈಗ ಅದು ಇವು ಈ ಸದ್ದ ಅವರೆಲ್ಲ ಇಲ್ಲ. ಅದಕ್ಕೆ ಸುಮ್ಮನೆ ಅವ್ರನ್ನೇ ತಗೊಂಡು ಈ ತರ ಈಗಿನ ಮಕ್ಕಳು ಇದನ್ನ ನೋಡಿದ ತಕ್ಷಣ ಏನು ಅಂತ ಕೇಳಿದಾಗ, ಈ ತರ ಮನೆ ಮನೆಗೆ ಬರ್ತಿದ್ರಪ್ಪ, ಹಿಂಗ್ ಜಾದೂ ಮಾಡ್ತಿದ್ರು. ಇವಾಗೆಲ್ಲ ನಾವು ಅವರೆಲ್ಲ ನೋಡ್ತಕ್ಕಂಥದ್ದು ಮೊಬೈಲಲ್ಲಿ, ಯೂಟ್ಯೂಬಲ್ಲಿ ದೊಡ್ಡ ದೊಡ್ಡ ಮ್ಯಾಜಿಷಿಯನ್ ನೋಡ್ತಾರೆ. ಆಗ ಈಗ ಮನೆ ಮನೆಗೂ ಬಂದು ಮಾಡ್ತಕ್ಕಂಥವ್ರು ಇವರು. ಅವಾಗೆ ಆ ಟೈಮಲ್ಲೇ ಮನೆ ಮನೆಗೆ ಬಂದು ಇಂಥದ್ದೆಲ್ಲ ಮಾಡ್ಬೇಕಂತ ತೋರಿಸಿ ಹೋಗೋರು. ಸುಮ್ಮನೆ ಅಂದ್ರೆ ಅವ್ರದ್ದು ನೆನಪಿಗೆ ಇರ್ಲಿ ಅಂತಕ್ಕಂಥದ್ದು. ಇವಾಗ ಬೀಸೋದೆಲ್ಲ ಇಲ್ಲ. ಈಗ ಅಂತ ಚಿತ್ರಗಳು ಅಂದ್ರೆ ಬೀಸ್ತಕ್ಕಂಥದ್ದು ಇದು ಏನ್ ಮಾಡ್ತಾರಂತೆಲ್ಲ ನಮ್ಮ ಮಕ್ಕಳು ಕೇಳಿದಾಗ, ಅವ್ರಿಗೆ ನೀವೆಲ್ಲ ಗಿರಣಿಗೆ ಹೋಗಿ ಹಾಕೊಂಡ್ ಬರ್ತೀರಲ್ಲಪ್ಪ, ಅದನ್ನ ಈ ತರ ಮಾಡ್ತಿದ್ರು ಮನೆಯಲ್ಲಿ ಅಂತಕ್ಕಂಥದ್ದು ತೋರಿಸ್ಲಿಕ್ಕೆ. ಆಮೇಲೆ ಅದೇ ತರ ಇಲ್ಲೊಂದು ಇದು ಕೃಷ್ಣಂದು. ಈ ಕೃಷ್ಣನ್ ಮಾಡ್ಬೇಕಾದ್ರೆ ಕೃಷ್ಣಂದು ನಾನಾ ರೀತಿ ಭಂಗಿಗಳು ಮಾಡ್ಬೋದು.
ಹೌದು, ಇದು ಯಾವ ತರದ ಭಂಗಿ?
ಈ ಸುಮ್ಮನೆ ಇದೊಂದು ಏನೋ ಒಂದು ವಾದ್ಯ ನುಡಿಸ್ತಕ್ಕಂಥದ್ದು, ತನ್ನನ್ನು ಸಂಗೀತದಲ್ಲಿ ಲೀನ ಮಗ್ನಾಗಿರ್ತಕ್ಕಂಥದ್ದು ಒಂದು ಚಿತ್ರ. ಈ ಥರದ್ದು ಸಾಕಷ್ಟು ಸುಮ್ಮನೆ ಏನು ಮಕ್ಕಳಿಗೆ ಅದೊಂದು ವಿಭಿನ್ನ ರೀತಿ, ನೋಡೋರಿಗೂ ಕೂಡ ಅದನ್ನ ಚೆನ್ನಾಗಿರ್ತದೆ, ಮನೆಯಲ್ಲಿ ಹಾಕ್ಲಿಕ್ಕೆ ಕೂಡ ಚಲೋ ಆಗಿರ್ತದೆ ಅಂತ ಹೇಳಿ.
ಜೊತೆಗೆ ಹಿಂದ್ಗಡೆ ಇದನ್ನು ಕಂಪ್ಲೀಟ್ ಆಗಿದೆ ಅಥವಾ ಇನ್ನೂ ಅಷ್ಟೇ ಇದೆ?
ಈ ಚಿತ್ರ ಮಾಡಿದ್ದೀನಿ, ಇದು ಕಂಪ್ಲೀಟ್ ಆಗಿದೆ ಇದು.
ಆಗಿದೆ ಅಲ್ವಾ?
ಸುಮ್ಮನೆ ನೀರು ತರಲಿಕ್ಕೆ ಹೋಗಿರ್ತಕ್ಕಂಥಕ್ಕೆ ತನ್ನ ಸಖಿಯರಿಗೆ ಕಾಯ್ತಾ ಇರೋದು, ಕೂತಿರೋದು. ಯಾಕಂತಂದ್ರೆ ಅವಾಗೆಲ್ಲ ನೀರಿಗೆ ಹೋಗ್ಬೇಕಾದಾಗ ಹೆಚ್ಚು ಕಡಿಮೆ ಎಂಟರ್ಟೈನ್ಮೆಂಟ್ ಅದೇ ಇತ್ತು. ನೀರಿಗೆ ಹೋದಾಗೆಲ್ಲ ತಮ್ಮ ತಮ್ಮ ಗೆಳತಿಯರ ಜೊತೆ ಹೋಗೋದು, ಮಾತಾಡ್ತಾ ಹಂಗೆ ಹಂಗೆ ಬರೋದು. ಅವು ಯಾರಿಗೂ ಕಾಯ್ತಾ ಇರ್ತಾರೆ.
ಟಿವಿ, ಮೊಬೈಲ್ ಆಗಲಿ ಯಾವ್ದು ಸೊ ಎಲ್ಲರ ಜೊತೆ ಬಾಂಧವ್ಯ ಕೂಡ ಚೆನ್ನಾಗಿತ್ತು ಆ ಟೈಮಲ್ಲಿ.
ಇರ್ಲಿಲ್ಲ. ಚೆನ್ನಾಗಿತ್ತು.
ಇವಾಗೆಲ್ಲ ಆ ಬಾಂಧವ್ಯ ಉಳ್ಕೊಂಡಿಲ್ಲ.
ಉಳ್ಕೊಂಡಿಲ್ಲ. ಆಮೇಲೆ ಆ ಚಿತ್ರ, ಅದು ಒಂದು ಏನೋ ಒಂದು ವಾದ್ಯ ನುಡಿಸ್ತಕ್ಕಂಥ ಹೆಣ್ಮಗಳು. ಈಗ ನಾವು ಇದರಲ್ಲಿ ಎಲ್ಲಮ್ಮ ಅಂತ ಕರಿತೀವಿ. ಈ ತರ ಜೋಗಮ್ಮ, ಈ ತರ ಆ ಥರದ್ದೊಂದು ಮಾಡಿರ್ತಕ್ಕಂಥದ್ದು. ನಿಮ್ಗೆ ಆ ಚಿತ್ರ ಏನದ, ನೀವು ಮಾಡರ್ನ್ ಆರ್ಟ್ ಅಂತ ಹೇಳಿದೆ.
ಹೌದು.
ಅದರಲ್ಲಿ ಏನೋ ಒಂಥರ ಏನೋ ಒಂದು ನೀರು ಬೀಳೋ ಥರ ಇದೆ, ಅಲ್ಲಿ ಯಾರೋ ಇದ್ರೆ ಕೆಳಗಡೆ ಒಂದಿಷ್ಟು ಜನ ಅದನ್ನ ನೋಡ್ತಾ ಇದ್ದಾರೆ. ಅಂದ್ರೆ ನೋಡೋರ ದೃಷ್ಟಿಕೋನ ಹೆಂಗೆ ಹೆಂಗಿರ್ತದ ಅದು ಅನ್ಟೈಟ್ಲ್.
ಈಗ ನೀವು ನೋಡಿದಾಗ ನಿಮಗೊಂದ್ ಥರ ಅನಿಸ್ಬಹುದು, ಈಗ ಇನ್ನೊಬ್ಬರು ನೋಡಿದ್ರೆ ಇನ್ನೊಬ್ಬರ ಥರ ಅನಿಸ್ತಾ ಇರ್ತದೆ. ಈ ಥರ ಅದು ಅವ್ರವ್ರ ಇಮ್ಯಾಜಿನೇಷನ್ಗೆ ಬಿಟ್ಟಿರ್ತಕ್ಕಂಥ.
ಯಾವ ತರ ಅನ್ಕೋತಾರೋ ಸೊ ಆ ತರ ಅವ್ರ ಪೇಂಟಿಂಗ್ ಕಾಣುತ್ತೆ.
ಆ ಥರ, ಆ ಥರ, ಆ ಥರ.